ಎಲ್ರಿಗೂ ನಮಸ್ಕಾರ. ವರ್ಷದ ಮೊದಲ ಹಬ್ಬ ugadi ಇನ್ನೇನು ಬರ್ತಾ ಇದೆ. ಸ್ವೀಟ್ ಇಲ್ಲದೆ ಯಾವ ಹಬ್ಬನೂ ಪರಿಪೂರ್ಣ ಅಲ್ಲ. ಎಲ್ಲರ ಮನೆಯಲ್ಲೂ ಸ್ವೀಟ್ ಮಾಡೇ ಮಾಡ್ತಾರೆ. ಯುಗಾದಿಗಂತಲೇ ಸ್ಪೆಷಲಾಗಿ ಮಾಡುವಂತಹ ಕ್ಯಾರೆಟಿಂದ ಮಾಡುವಂತಹ ಲಡ್ಡು ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ಲಡ್ಡು ಹಾಳಾಗುತ್ತೆ ಅಥವಾ ಸ್ವೀಟ್ ಮಾಡೋಕ್ಕೆ ಬರೋಲ್ಲ ಆ ಥರದವರು ಕೂಡ ಇದನ್ನು ಟ್ರೈ ಮಾಡ್ಬೋದು. ನಾನು ಮಾಡೋ ರೆಸಿಪಿನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ. ಹದವಾಗಿ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕೆ ಜಿ ಕ್ಯಾರೆಟನ್ನು ಚೆನ್ನಾಗಿ ಸಿಪ್ಪೆನ ತೆಕ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ತುರ್ಕೋಬೇಕು. ಈ ಥರ ಚೆನ್ನಾಗಿ ತುರ್ಕೊಳ್ಳೋದ್ರಿಂದ ಲಡ್ಡು ಚೆನ್ನಾಗಿ ಬರುತ್ತೆ. ನಂತರ ಒಂದು ಕಪ್ನಷ್ಟು ಬಾದಾಮಿನ ಸಣ್ಣಗೆ ಹೆಚ್ಕೋತಾ ಇದ್ದೀನಿ. ಬಾದಾಮಿನೂ ಅಷ್ಟೇ, ತುಂಬ ದೊಡ್ಡದಾಗಿ ಹೆಚ್ಕೊಂಡ್ರೆ ಬಾಯಿಗೆ ಸಿಗುತ್ತೆ, ಹಾಗಾಗಿ ಇಷ್ಟು ಸಣ್ಣದಾಗಿ ಹೆಚ್ಕೋಬೇಕು. ಗೋಡಂಬಿ ಮತ್ತು ದ್ರಾಕ್ಷಿನ ಇದಕ್ಕೆ ಹಾಕಬೇಡಿ, ಬರೀ ಬಾದಾಮಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಅಂತ ಒಮ್ಮೆ ನೋಡ್ಕೊಂಬಿಡೋಣ. ಒಂದು ದೊಡ್ಡ ಬೌಲ್ನಲ್ಲಿ ತುರಿದಿರುವಂತಹ ಕ್ಯಾರೆಟ್ ತೊಗೊಂಡಿದ್ದೀನಿ. ಅದರ ಕಾಲು ಭಾಗದಷ್ಟು ಸಕ್ಕರೆ, ಒಂದು ಹತ್ತರಿಂದ ಹನ್ನೆರಡು ಏಲಕ್ಕಿ, ಒಂದು ಕಪ್ನಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ, ಮತ್ತು ಕಾಲು ಕಪ್ನಷ್ಟು ತುಪ್ಪ, ಅಂದರೆ ಒಂದು ತ್ರೀ ಟು ಫೋರ್ ಟೇಬಲ್ ಸ್ಪೂನಷ್ಟು ತುಪ್ಪ, ಒಂದು ಕಪ್ನಷ್ಟು ನಾವು ಹೆಚ್ಕೊಂಡಿದ್ದೀವಲ್ಲ ಆ ಬಾದಾಮಿ ತುಂಡುಗಳು, ನಂತರ ಒಂದು ಕಾಲು ಕಪ್ನಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಒಂದು ನೂರು ಎಮ್ ಎಲ್ಲಿಂದ ನೂರೈವತ್ತು ಎಮ್ ಎಲ್ ಇರ್ಬೋದು ಹಾಲು ಅಷ್ಟೇ. ಇಷ್ಟನ್ನು ನೀಟಾಗಿ ಜೋಡಿಸಿಟ್ಕೊಂಡ್ರೆ ಆಮೇಲೆ ಪಟಾಫಟ್ ಅಂತ ಮಾಡ್ಕೋಬೋದು. ಮೊದಲಿಗೆ ಬಾಣಲಿನ ಬಿಸಿಗಿಟ್ಟು ತುಪ್ಪನ ಸೇರಿಸ್ಕೋಬೇಕು. ತುಪ್ಪ ಬಿಸಿ ಆಗ್ತಿದ್ದ ಹಾಗೆ ನಾವು ಹೆಚ್ಕೊಂಡಂತಹ ಬಾದಾಮಿ ತುಂಡುಗಳನ್ನು ಸೇರಿಸ್ಕೊಂಡು ಒಂದರಿಂದ ಒಂದೂವರೆ ನಿಮಿಷಗಳ ಕಾಲ ಸಣ್ಣ ಉರಿನಲ್ಲಿ ಈ ಥರ ಹುರ್ಕೋಬೇಕು. ಅದು ಗರ್ಗರಿಯಾಗಿ ಇರಬೇಕು. ಈ ಥರ ಗರ್ಗರಿ ಅನಿಸಿದ್ದಾಗ ಅದನ್ನು ತೆಗೆದಿಟ್ಕೋಬೇಕು ಬಟ್ಲಲ್ಲಿ. ಲಾಸ್ಟಲ್ಲಿ ಲಡ್ಡು ಮಾಡಬೇಕಾದ್ರೆ ಈ ಬಾದಾಮಿ ತುಂಡುಗಳನ್ನು ಸೇರಿಸ್ಲಿಕ್ಕಿದೆ, ಹಾಗಾಗಿ ಎಲ್ಲ ತುಂಡುಗಳನ್ನು ನಾನು ಈ ಥರ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಅದೇ ಉಳಿದಿರೋ ತುಪ್ಪಕ್ಕೆ ನಾವು ತುರಿದಿಟ್ಕೊಂಡಂತಹ ಕ್ಯಾರೆಟನ್ನು ಸೇರಿಸಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಮೀಡಿಯಮ್ ಊರಿನಲ್ಲಿ ಮಾಡುವಂತಹ ರೆಸಿಪಿ ಇದು. ತುಂಬ ಸಣ್ಣ ಊರಿನಲ್ಲೂ ಬೇಡ, ತುಂಬ ದೊಡ್ಡ ಊರಿನಲ್ಲೂ ಬೇಡ. ಈ ಥರ ಚೆನ್ನಾಗಿ ಹುರಿತಿದ್ದಾಗೆ ಅದು ಕ್ವಾಂಟಿಟಿಯಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಈ ಟೈಮಲ್ಲಿ ನಾವು ಹಾಲನ್ನು ಸೇರಿಸ್ತಾ ಇದ್ದೀವಿ. ಈ ಥರ ಹಾಲನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಸಿ ಹಾಲು ಆರೋ ತನಕ ಬಿಡಬೇಕು. ಹಾಲು ಆರ್ತಿದ್ದಾಗೆ ಇನ್ನೊಂದು ಕಡೆ ನಾವು ಸಕ್ಕರೆ ಮತ್ತು ಏಲಕ್ಕಿನ ನುಣ್ಣಗೆ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಡಬೇಕು. ಅದನ್ನು ಸೇರಿಸ್ಲಿಕ್ಕುಂಟು.
ಹಾಲು ಆರ್ತಿದ್ದ ಹಾಗೆ ಕಾಯಿ ತುರಿನ ಸೇರಿಸ್ಕೋಬೇಕು. ಕಾಯಿ ತುರಿನ ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಕಲಿಸ್ಕೊಳ್ಳಿ. ನಂತರ ನಾವು ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಬೇಕು. ಸಕ್ಕರೆನೂ ಕೂಡ ಸೇರಿಸ್ಬೋದು ಅಥವಾ ಸಕ್ಕರೆ ಪೌಡ್ರ್ ಈ ಥರ ಮಾಡಿ ಸೇರಿಸ್ಬೋದು. ನಾನು ಏಲಕ್ಕಿ ಇರೋದ್ರಿಂದ ಅದು ಬೇಗ ಮಿಕ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಏಲಕ್ಕಿ ಮತ್ತು ಸಕ್ಕರೆನ ಪೌಡ್ರ್ ಮಾಡಿ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಮತ್ತು ಏಲಕ್ಕಿ ಪುಡಿನೂ ಕೂಡ ಸೇರಿಸ್ಕೋಬೋದು, ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡಿ. ನಂತರ ಈ ಥರ ನೀರು ಬಿಡುತ್ತೆ ಅದು. ಸಕ್ಕರೆನ ಸೇರಿಸಿದಾಗ ಈ ಥರ ನೀರು ಬಿಟ್ಕೊಳ್ಳುತ್ತೆ. ಇದೆಲ್ಲ ಆರಬೇಕು. ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ ಇದು, ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಈ ಸ್ವೀಟೇ ಮಾಡಿ ಮುಗಿದೋಗ್ಬಿಡುತ್ತೆ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನಂತರ ಈ ಥರ ನಿಧಾನಕ್ಕೆ ಅದರ ನೀರು ಆರ್ತಾ ಬರುತ್ತೆ. ಈ ಬೇಸಿಗೆಗಾಲದಲ್ಲಿ ಕಣ್ಣಿನ ಆರೋಗ್ಯ ತುಂಬಾ ಮುಖ್ಯ. ತುಂಬಾ ಬಿಸಿಲಿರುತ್ತೆ. ಕಣ್ಣಿಗೆ ತಂಪು ನೀಡುವಂತಹ ಕ್ಯಾರೆಟಿಂದ ಮಾಡಿರುವಂತಹ ಸ್ವೀಟ್ ಇದು. ನೋಡಿ, ನಿಧಾನಕ್ಕೆ ಈ ಥರ ಆರ್ತಾ ಬಂದಿದೆ. ಇದು ಲಡ್ಡು ಕನ್ಸಿಸ್ಟೆನ್ಸಿಗೆ ಹೇಗೆ ಬರುತ್ತೆ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಯಾಕಂದರೆ ಕನ್ಸಿಸ್ಟೆನ್ಸಿ ತೆಳ್ಳಗಿರೋದ್ರಿಂದ ಗಟ್ಟಿ ಆಗುತ್ತಾ ಅಂತ, ಅಥವಾ ಲಡ್ಡು ಮುರಿದೋದ್ರೆ ಆ ಥರದ ಅಂದ್ಕೋತಾರೆ. ಅದನ್ನು ಹದ ಹಿಡಿಯೋದನ್ನು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ನೀರು ಬಿಟ್ಕೊಂಡಿದೆ. ಈ ಥರ ನೀರು ಬಿಟ್ಕೊಂಡ್ರೆ ಅದು ಲಡ್ಡು ಮಾಡೋದಕ್ಕೆ ಬರೋದಿಲ್ಲ. ಕನ್ಸಿಸ್ಟೆನ್ಸಿ ಇನ್ನೂ ಗಟ್ಟಿಯಾಗಬೇಕು ಅಂತ ಅರ್ಥ. ನೋಡಿ, ಈ ಥರ ನೀರು ಬಿಟ್ಕೊಂಡಿದೆ. ಮತ್ತೆ ಒಂದು ನಿಮಿಷದಷ್ಟು ನಾನು ಫ್ರೈ ಮಾಡ್ಕೊಂಡು ಆದಮೇಲೆ ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ನೀರು ಬರ್ತಾ ಇಲ್ಲ. ಈ ಥರ ನೀರು ಬಿಟ್ಕೊಂಡಿಲ್ಲ ಅಂದರೆ ಲಡ್ಡುಗೆ ಕರೆಕ್ಟಾಗಿ ಬರುತ್ತೆ ಅಂತ ಅರ್ಥ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಅಂತ ಅರ್ಥ. ಈ ಟೈಮಲ್ಲಿ ನಾವು ಗ್ಯಾಸನ್ನು ಆಫ್ ಮಾಡಿ ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಪರ್ಫೆಕ್ಟಾಗಿ ಬರುತ್ತೆ ಈ ಹದದಲ್ಲಿ ನೀವು ಲಡ್ಡುನ ಮಾಡಿಕೊಂಡ್ರೆ.
ನಂತರ ತಣ್ಣಗಾದ ಮೇಲೆ ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಂತಹ ಬಾದಾಮಿ ಪೀಸ್ಗಳನ್ನು ಸೇರಿಸ್ಕೋಬೇಕು. ಈ ಥರ ಕೊನೆಯಲ್ಲಿ ನಾವು ಫ್ರೈಡ್ ಬಾದಾಮಿನ ಸೇರಿಸಿ ಉಂಡೆ ಕಟ್ಟೋದ್ರಿಂದ ಬಾಯಿಗೆ ಕ್ರಿಸ್ಪಿಯಾಗಿ ಸಿಗುತ್ತೆ. ಮೊದಲಿಗೆ ನಾವು ಸೇರಿಸಿದ್ರೆ ಅದು ಮೆತ್ತಗಾಗಿಬಿಡುತ್ತೆ. ಹಾಗಾಗಿ ಕೊನೆಯಲ್ಲಿ ಉಂಡೆ ಕಟ್ಟೋ ಟೈಮಲ್ಲಿ ಇದನ್ನು ಸೇರಿಸ್ಕೋಬೇಕಾಗುತ್ತೆ. ನೀಟಾಗಿ ಕಲಿಸ್ಕೋಬೇಕು, ಎಲ್ಲ ಕಡೆ ಮಿಕ್ಸ್ ಆಗೋ ಥರ. ನಂತರ ಒಂದೊಂದಾಗಿ ಉಂಡೆನ ಯಾವ ಸೈಜ್ ಬೇಕು ಆ ಸೈಜನ್ನು ನೋಡಿಕೊಂಡು ಈ ಥರ ಉಂಡೆನ ಕಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ. ಈಸಿಯಾಗಿ ಮಾಡುವಂತಹ sweet recipe ಇದು. ಹಬ್ಬಕ್ಕೆ ಹೊರಗಡೆಯಿಂದ ಸ್ವೀಟ್ ತರೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡ್ಕೋಬಹುದು. ಫ್ರಿಜ್ಜಲ್ಲಿ ಒಂದು ವಾರದ ಮೇಲೆ ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದ್ರೂ ಒಂದು ಎರಡರಿಂದ ಮೂರು ದಿವಸ ಕಾಲ ಇದು ಚೆನ್ನಾಗಿಯೇ ಇರುತ್ತೆ. ಯಾರಾದ್ರು ಗೆಸ್ಟ್ಗಳು ಸಡನ್ನಾಗಿ ಬಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಈ ರೆಸಿಪಿನ ಮಾಡ್ಕೋಬೋದು. ಕ್ಯಾರೆಟ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ತಕ್ಷಣಕ್ಕೆ ಮಾಡುವಂತಹ ರೆಸಿಪಿ ಆಗಿರೋದ್ರಿಂದ ಟ್ರೈ ಮಾಡಿ ನೋಡಿ ಆಯಿತಾ. ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ನೋಡಿ. ನನ್ನ ರೆಸಿಪಿಗಳು ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.